ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಇದೇ ಬುಧವಾರ ಇಪ್ಪತ್ತೈದನೇ ತಾರೀಕು ದಶಮಿ, ಇಪ್ಪತ್ತಾರು ಗುರುವಾರ ಏಕಾದಶಿ, ಇಪ್ಪತ್ತೇಳು ಶುಕ್ರವಾರ ದ್ವಾದಶಿ. ಇಪ್ಪತ್ತಾರು ಗುರುವಾರ ಸಫಲ ಏಕಾದಶಿ. ಸಫಲ ಏಕಾದಶಿಯ ಮಹತ್ವ ಏನು ಅಂದರೆ, ನಮ್ಮ ಜೀವನದಲ್ಲಿ ಯಾವುದಾದ್ರು ಒಂದು ಮಹತ್ವವಾದ ಕಾರ್ಯಗಳು ಅರ್ಧಕ್ಕೆ ನಿಂತಿದ್ದೆ, ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಅನ್ನೋರು ಶಕ್ತಿಯನುಸಾರ ನೀವು ಏಕಾದಶಿನ ಆಚರಣೆ ಮಾಡೋದ್ರಿಂದ ಆ ಕಾರ್ಯ ಸಫಲತೆ ಕಾಣುತ್ತೆ. ಯಥಾಶಕ್ತಿ ನೀವು ಉಪವಾಸ ಇದ್ದು ಭಗವಂತನ ಸೇವೆ ಮಾಡಿ. ಏಕಾದಶಿ ದಿನ ಬೇಗನೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಭಗವಂತನಿಗೆ ರಾಯರಿಗೆ ತುಳಸಿ ಅರ್ಪಿಸಿ, ರಾಯರ ಮುಂದೆ ಒಂದು ತುಳಸಿ ತೀರ್ಥ ಇಟ್ಟು ರಂಗೋಲಿಗಳು, ಶ್ರೀಕಾರ, ಸೂರ್ಯ, ಚಂದ್ರ, ಹತ್ತು ಪದ್ಮ, ಹತ್ತು ಶಂಖ, ಹತ್ತು ಚಕ್ರಗಳು, ಗೋಪಾದಗಳು, ಸ್ವಸ್ತಿಕ್ ಎಲ್ಲ ಬಿಡಿಸಿ ನಿಮ್ಮ ಶಕ್ತಿಯನುಸಾರ ಉಪವಾಸ ಇದ್ದು ಅವತ್ತಿನ ದಿನ ಧೂಪ ದೀಪ ಎಲ್ಲ ಮಾಡಿ ನೀವು ರಾಯರ ಅಷ್ಟೋತ್ತರ ಜೊತೆಗೆ ವಿಷ್ಣು ಅಷ್ಟೋತ್ತರನ್ನು ಪಾರಾಯಣ ಮಾಡಿ. ಒಂದು ವಿಶೇಷವಾದ ಒಂದು ಸ್ತೋತ್ರ ಇದೆ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಮ ಶಕ್ತಿಯನುಸಾರ ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ಆದರೆ ನೂರ ಎಂಟು ಬಾರಿ ಪಾರಾಯಣ ಮಾಡಿ ಈ ಏಕಾದಶಿಗೆ ಒಂದು ಫಲ ಸಿಗುತ್ತೆ. ಮತ್ತು ಏನಪ್ಪ ಅಂದರೆ, ಜೀವನದಲ್ಲಿ ನಾವು ಹುಟ್ಟುತ್ತಲೇ ಏನು ಕಲ್ತ್ಕೊಂಬರಲ್ಲ, ಒಬ್ಬರಿಂದ ಒಬ್ಬರು ಕಲಿಯೋದಂತೂ ಇದ್ದೇ ಇದೆ. ನಾನು ಒಬ್ಬರಿಂದ ಕಲ್ತಿದ್ದೀನಿ, ಇನ್ನು ನಾನು ಕಲಿಸ್ತಾ ಇದ್ದೀನಿ. ಇಷ್ಟೇ ಜೀವನ, ಜೀವನ ಪೂರ್ತಿ ಕಲಿಯೋದಂತೂ ಇದ್ದೇ ಇದೆ. ಎಲ್ರಿಗೂ ಒಳ್ಳೆಯದು.